ನಮಸ್ತೆ ವೀಕ್ಷಕರೇ, Sanjana news twenty four into seven ಸುದ್ದಿವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಬಾಗಲಕೋಟೆ ಜಿಲ್ಲೆ ಬೀಳಗಿ ಪಟ್ಟಣದ ಹೃದಯ ಭಾಗದಲ್ಲಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದ ಕಾಮಗಾರಿಗೆ ಅನುದಾನ ನೀಡುವಲ್ಲಿ ತಾರತಮ್ಯ ಮಾಡುತ್ತಿರುವುದನ್ನು ವಿರೋಧಿಸಿ ಚಲವಾದಿ ಸಮುದಾಯದಿಂದ ಬೀಳಗಿ ಪಟ್ಟಣದ ಅಂಬೇಡ್ಕರ್ ವೃತ್ತದ ಬಳಿ ಉಪವಾಸ ಸತ್ಯಾಗ್ರಹ ಘೋಷಿಸಿದ್ದಾರೆ. ಹೌದು ವೀಕ್ಷಕರೇ, ಬೀಳಗಿ ಪಟ್ಟಣದ ಹೃದಯ ಭಾಗದಲ್ಲಿರುವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದ ಕಾಮಗಾರಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಂಜೂರಾಗಿದ್ದರೂ ಕೂಡ ಹತ್ತರಿಂದ ಹನ್ನೊಂದು ವರ್ಷಗಳು ಕಳೆದರೂ ಇಲ್ಲಿಯವರೆಗೆ ಅಂಬೇಡ್ಕರ್ ಭವನದ ಕಾಮಗಾರಿಗೆ ಪೂರ್ಣಗೊಳಿಸಲು ಸಾಧ್ಯವಾಗಿಲ್ಲ. ಕಳೆದ ಒಂದೂವರೆ ದಶಕದಿಂದ ಮೂರು ಬಾರಿ ಸರ್ಕಾರ ರಚನೆಯಾದರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ಕಾಮಗಾರಿ ವಿಷಯದಲ್ಲಿ ಅನುದಾನ ನೀಡದೆ ತಾರತಮ್ಯ ಮಾಡುತ್ತಿರುವುದು ಮೇಲ್ನೋಟಕ್ಕೆ ಕಾಣಿಸುತ್ತಿದೆ. ಕರ್ನಾಟಕ ಸರ್ಕಾರ ಮತ್ತು ಜಿಲ್ಲಾ ಆಡಳಿತ ಹಾಗೂ ತಾಲೂಕಾ ಆಡಳಿತ ಅನುದಾನ ನೀಡುವಲ್ಲಿ ವಿಫಲವಾಗಿದೆ ಎಂದು ಪಟ್ಟಣ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಅನಿಲ್ ಗಚ್ಚಿನಮನಿ ಅವರು ಆರೋಪಿಸಿದ್ದಾರೆ. ನವೆಂಬರ್ ಐದನೇ ತಾರೀಕಿನಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದ ಕಾಮಗಾರಿ ಪೂರ್ಣಗೊಳಿಸುವವರೆಗೂ ಉಪವಾಸ ಸತ್ಯಾಗ್ರಹ ಕೈ ಬಿಡುವುದಿಲ್ಲ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಸುದ್ದಿಗಾರರಿಗೆ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾದ ಹಿರಿಯರಾದ ಶಿವಪ್ಪ ಚಲವಾದಿ, ಅರ್ಜುನಪ್ಪ ಚಲವಾದಿ, ಹನುಮಂತ ಹಳ್ಳದಮನಿ, ಮಹಾದೇವ್ ಚಲವಾದಿ, ಸಿದ್ದಪ್ಪ ಚಲವಾದಿ, ಯಲ್ಲಪ್ಪ ಚಲವಾದಿ ಮತ್ತು ಸಮುದಾಯದ ಎಲ್ಲ ಯುವಕರು ಭಾಗಿಯಾಗಿದ್ದರು. ವರದಿ Sanjana news twenty four into seven, Bagalkot.
Bilgi taluk ಸಮಾಜ ಹಿರಿಯರು, ಅಂಬೇಡ್ಕರ್ ಚಲವಾದಿ ಸಮುದಾಯದವರು ಕೂಡಿ ಕ್ಯಾಶನ್ ಇದನ್ನು ಮಾನ್ಯ ಎಲ್ಲ ತೀರ್ಮಾನ ತೊಗೊಂಡೇವೆ. ಸಮುದಾಯನಾಗ ನಾವು ಅಂಬೇಡ್ಕರ್ ಮುಗಿಯೋ ಮಟ್ಟ ನಾವು ಉಪವಾಸ ಸತ್ಯಾಗ್ರಹ ಮಾಡ್ಬೇಕನ್ನೋದು ಒಂದು ತೀರ್ಮಾನ ಮಾಡೇವಿ. ಈ ಸರ್ಕಾರ ಒಳಗೆ ನಮ್ದು ಪೂರ್ಣ ಅಂಬೇಡ್ಕರ್ ಭವನ ಪೂರಾ ಮಳೆ ಆದಾಗ ತುಂಬ್ಕೊಂಡು ನಿಂದಿರ್ತತ್ರಿ ಇದು ನೀರು. ಅದ್ರ ಸಂಬಂಧ ನಮ್ಮ ಬೇಡಿಕೆಯನ್ನು ಇದನ್ನ ಸೀಟ್ ಪೂರ ಇದನ್ನು ಸ್ಲ್ಯಾಬ್ ಹಾಕಬೇಕು. ಇದ್ರ ಮ್ಯಾಗ ಭವನ ಕಟ್ಟಿ ಇವ ಸೀಟ್ ಮ್ಯಾಗ ಹಾಕಿ ಗಿಲ್ಲ ಮಾಡಿ ಪೂರಾ ಮಾಡಿ ಕಂಪೌಂಡ್ ಗೇಟ್ ಹಚ್ಕೊಡ್ಬೇಕಂತ ನಮ್ಮ ಮನವಿ ಐತಿ. ನಾವೇನು ಯಾರು ಇರೋದಿಲ್ಲ, ನಾವು ಸಮುದಾಯದವ್ರು, ಚಲವಾದಿ ಸಮುದಾಯದವ್ರು. ನಾವು ಏನು ಸಮುದಾಯದ ನಿರ್ಧಾರ ಮಾಡೀವಿ. ನಮ್ಮ ಸಮುದಾಯ ಕೆಲ್ಸಕ್ಕತ್ತಂದು ನಾವು ಸಮುದಾಯ ಭವನ ಸಂಬಂಧ ಹಠ ಹಿಡ್ದೇವಿ. ಇದು ನಮ್ಮ ನಮ್ದು ಏನೈತಿ ಬೇಡಿಕೆ ಅಂದ್ರೆ, ನಮಗೆ ನೋಡ್ರಿ ಬರೀ ಕಾಮಗಾರಿ ಹತ್ತು ಲಕ್ಷ ಹಾಕಿ ಐವತ್ತು ಲಕ್ಷ ಇಪ್ಪತ್ತು ಲಕ್ಷ ಬರೀ ಅರ್ಧ ಮಾಡೋದು ನಿಂದ್ರಿಸೋದು ಇದಾಗೈತೆ. ಅದಕ್ಕೆ ನಾವು ಈ ಸಲ ನಾವು ಏನು ಹಠ ಹಿಡ್ದೇವು ಅಂದ್ರೆ, ನಾವು ಸತ್ಯಾಗ್ರಹ ಹೇಳ್ಬೇಕಂದ್ರೆ ಇದು ಪೂರ್ತಿ ಎಷ್ಟು ಹತ್ತೈತೆ ಅನ್ನೋದು ಇದನ್ನು ಪೂರಾ ಪೂರಾಗೊಳಿಸ್ಬೇಕು ಕೆಲಸ. ನಮ್ದು ಏನು ಬೇಡಿಕೆ ಐತಿ ಇದನ್ನು ಹಾಕಿ ಬೇಡಿಕೆ ಇರಿಸ್ಬೇಕು. ಅವಾಗ ನಾವು ಉಪವಾಸ ಸತ್ಯಾಗ್ರಹ ಹೇಳ್ತೇವೆ ಮನವಿ ನಾವು ಅವಾಗ ನಾವು ಇದನ್ನು ಮ- ಕೈ ಬಿಡ್ತೇವೆ ಅನ್ನೋ ಲೆಕ್ಕಕ್ಕೆ ನಾವು ತೀರ್ಮಾನ ಮಾಡೇವ್ರಿ. ಇದಕ್ಕೆ ನಾವು ಸರ್ಕಾರ ಮಿನಿಸ್ಟರ್ ಆಯ್ತು, ಎಮ್ ಎಲ್ ಎ ಆಯ್ತು, ಇದಕ್ಕೆ ಸಮಾಜ ಸಮಾಜ ಕಲ್ಯಾಣ ಎಸ್ ಸಿ ಮಹಾದೇವಪ್ಪ ಆಯ್ತು, ಅವರ ಬಂದಾಗ ಇದ್ರದ್ದು ಎಷ್ಟು ದುಡ್ಡು ಹತ್ತೈತಿ ಅದನ್ನು ರಿಲೀಸ್ ಮಾಡಿದಾಗ ನಾವು ಉಪವಾಸ ಸತ್ಯಾಗ್ರಹ ಹೇಳ್ಬೇಕಂತಂದು ನಿಮಗೆ ನಾವು ಮನವಿ ಮಾಡ್ತೇವೆ.
ಏನಿದ್ದದ್ದು ಬಂದು ಭೇಟಿಯಾಗಿ ಸರಕ ನಾವು ಅವ್ನ ಬೆನ್ನು ಕೂಡ ನಾವು ಅಂದ್ರೆ ಮನುಷ್ಯ ಮುಂದೆ ಹೋಗ್ತದೆ. ನಾವು ಒಬ್ಬನ ಮಾಡೋದು ಹೋದ್ರೆ ಏನೈತೆ ಅದು ಸದಸ್ಯರು ಕೂಡಿ ಇದನ್ನೇನೈತಿ ಮಾಡೋದು.
ಕೆಲಸ ಮಾಡ್ತಾರೆ.
Audio Jungle.